ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ batlahalli ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಅರ್ಥಪೂರ್ಣವಾಗಿ ಆಚರಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಪಾರ್ವತಮ್ಮರವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರಾದ MR Manjunath, PDO Satyanarayana, ಗ್ರಾಮ ಪಂಚಾಯತ್ ಸದಸ್ಯ YS Venkataramana, doctor BR Ambedkar ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ಭಕ್ತಿಯ ನಮನಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ PDO Satyanarayana ಮತ್ತು ಗ್ರಾಮ ಪಂಚಾಯತ್ ಸದಸ್ಯ YS Venkataramana doctor BR Ambedkar ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರನ್ನು ಕುರಿತು ಮಾತನಾಡಿದರು. ಇದೇ ವೇಳೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ಹಾಜರಿದ್ದರು.
ಕಾರ್ಯಾಲಯದ ವತಿಯಿಂದ ಡಾಕ್ಟರ್ BR Ambedkar ರವರ 134ನೇ ಜಯಂತಿ ಆಚರಣೆಯನ್ನು ಮಾನ್ಯ ಅಧ್ಯಕ್ಷರಾದಂಥ ಪಾರ್ವತಮ್ಮರವರ ಉಪಸ್ಥಿತಿಯಲ್ಲಿ ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ರೆಡ್ಡಿ ಅವರ ಉಪಸ್ಥಿತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸಿಬ್ಬಂದಿ ಎಲ್ಲರೂ ಹಾಜರಾಗಿದ್ದಾರೆ, ಮಾಧ್ಯಮ ಮಿತ್ರರವರು ಹಾಜರಾಗಿದ್ದಾರೆ. ಎಲ್ರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಈ ದಿನ ನಾವು ಒಂದು ಅವಿಸ್ಮರಣೀಯವಾದ ದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಡಾಕ್ಟರ್ BR Ambedkar ಅವರು 1891 ಏಪ್ರಿಲ್ 14ರಂದು ಜನಿಸಿ ಅವರು ತಮ್ಮ ಬಾಲ್ಯದ ದಿನಗಳಿಂದ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಬಡವರ, ದೀನದಲಿತರ ಏಳಿಗೆಗಾಗಿ ಶ್ರಮಿಸಿದಂತಹ ಒಬ್ಬ ಮಹಾ ವ್ಯಕ್ತಿಯಾಗಿರ್ತಾರೆ. ಅವರು ತಮ್ಮ ಬಾಲ್ಯದಿಂದಲೇ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಅವರು ಯಾವ ರೀತಿಯ ಕಷ್ಟಗಳನ್ನು ಎದುರಿಸಿದ್ದಾರೆ, ಅವಾಗೆಲ್ಲನೂ ಸಹ ಲೇಖನಿಯ ಮುಖಾಂತರ ಉತ್ತರ ನೀಡಿದಂದರೆ ಅವರು ರಚಿಸಿದಂಥ ಒಂದು ಸಂವಿಧಾನ. ಅವರು ಕಷ್ಟಪಟ್ಟು ಒಂದು ಬದುಕು ಬಾಲ್ಯದಿಂದಲೇ ಹಲವಾರು ಕಷ್ಟಗಳನ್ನು ಅನುಭವಿಸಿ ಅವರು ಅನುಭವಿಸಿದಂತಹ ಕಷ್ಟದ ದಿನಗಳನ್ನು ನೆನಪಿಸಿಕೊಂಡು ಮುಂದೆ ತನ್ನ ಜನಾಂಗದವರಿಗಾಗಲಿ ಹಾಗೂ ಭಾರತದ ಯಾವುದೇ ಪ್ರಜೆ ತಾವು ಅನುಭವಿಸಿರುವಂಥ ನೋವುಗಳನ್ನು ಮತ್ತೆ ಅದರ ಒಂದು ಇದನ್ನು ಅನುಭವಿಸಬಾರ್ದು ಅಂಥೇಳಿ ಹಲವಾರು ಈ ದೀನದಲಿತರ ಶ್ರಮಿಸಿ ಅವರ ಏಳಿಗೆಗಾಗಿ ಶ್ರಮಿಸಿದಂತಹ ವ್ಯಕ್ತಿ ಡಾಕ್ಟರ್ BR Ambedkar ಅವರು.
ಜೊತೆಗೆ ಡಾಕ್ಟರ್ BR Ambedkar, Baba Saheb Ambedkar ಅವರ 134ನೆಯ ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ, ಅವರು 1891 ಏಪ್ರಿಲ್ 14ರಂದು ಜನಿಸಿರ್ತಾರೆ. ಆಗಿನ ಕಾಲದಲ್ಲಿ ಹೇಗಿರ್ತಕ್ಕಂತಹ ನಮ್ಮ ಭಾರತ ದೇಶ ಅಸ್ಪೃಶ್ಯತೆ ಎತ್ತಿ ಕಾಣ್ತಾ ಇತ್ತು. ಆ ಅಸ್ಪೃಶ್ಯತೆಯಲ್ಲಿ ಅವರು ತಂದೆ ತಾಯಿಯಲ್ಲಿ ಇವರು ಸುಮಾರು ಅವ್ರ ಮನೆಯಲ್ಲಿ 14 ಮಕ್ಕಳಿರ್ತಾರೆ. ಅವರಲ್ಲಿ ಒಬ್ಬರಾಗಿರ್ತಾರೆ ಇವರು. ಇವರು ಚಿಕ್ಕವರಿಂದಾಗಲೇ ಏನು ವಿದ್ಯಾಭ್ಯಾಸ ಅಂದರೆ ತುಂಬ ಆಸಕ್ತಿ ವಹಿಸುತ್ತಿದ್ದರು. ಆಗಿನಿಂದಲೇ ಅವರು ಸುಮಾರು ಚಿಕ್ಕ ವಯಸ್ಸಿನಿಂದಲೇ ಅಸ್ಪೃಶ್ಯತೆಯನ್ನು ಎದುರಿಸುತ್ತಾ ಏನು ವಿದ್ಯಾಭ್ಯಾಸ ಮಾಡಬೇಕಂದ್ರೆ ಅವ್ರಿಗೆ ಆಸಕ್ತಿ ಇರ್ತದೆ. ಆದರೆ ಅವ್ರ ಮನೆಯಲ್ಲಿ ಅವರು, ಅವ್ರ ತಂದೆ ಆದಂಥವರು ಬ್ರಿಟಿಷ್ ಸೈನ್ಯದಲ್ಲಿ ಸುಬೇದಾರರಾಗಿರ್ತಾರೆ. ಅದರಿಂದ ಇವರೇ ಸ್ವಲ್ಪ ಓದಬೇಕಂತ ಇಚ್ಛಾಶಕ್ತಿ ಇರ್ತದೆ. ಅದು ಅವರ ಮನಸ್ಸಲ್ಲೇ ಇದ್ಬಿಟ್ಟು ಓದಲೇಬೇಕು ಅಂತ ಅವ್ರ ಮನಸ್ಸಿಂದ ಹೊರಗೆ ಹೊಂದಿರ್ತಾರೆ. ಮತ್ತೆ ಬರ್ತಾ ಬರ್ತಾ ಅವರು ಸ್ಕೂಲ್ಗೆ ಹೋಗುವಾಗೂ ಕೂಡ ಅಸ್ಪೃಶ್ಯತೆಯನ್ನು ಎದುರಿಸುತ್ತಾ ಸುಮಾರು ವರ್ಷಗಳಲ್ಲಿ ಹಂಗೆ ಮುಂದುವರ್ಸ್ಕೊಂಡು ಬಂದಿರ್ತಾರೆ. ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ರಾಜೇಂದ್ರ ಪ್ರಸಾದ್ ಅವರನ್ನು ಆಯ್ಕೆ ಮಾಡ್ತಾರೆ. ಮತ್ತು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಡಾಕ್ಟರ್ BR Ambedkar ಅವರನ್ನು ಮಾಡ್ತಾರೆ. ಡ್ರಾಫ್ಟ್ ಕಮಿಟಿಯ ಅಧ್ಯಕ್ಷರನ್ನಾಗಿ ಇವರನ್ನು ಮಾಡ್ತಾರೆ. ಮಾಡಿದಾಗ ಆವಾಗ ಕೆಲವು ಜನ ಪಾಪ ಅನಾರೋಗ್ಯದಿಂದ ಕೆಲವರು ಕಮಿಟಿಯಲ್ಲಿರೋರು ಬಿಟ್ಬಿಡ್ತಾರೆ, ಬರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಕೆಲವರು ರಾಜಕೀಯ ಉದ್ದೇಶದಿಂದ, ಕೆಲವರು ಫಾರಿನ್ ಹೊರಟ ಇರ್ತಾರೆ. ಅವಾಗ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಳ್ಳೆಯ ಸಂವಿಧಾನ ಕೊಡಬೇಕು, ಏನು ಚೂರು ಚೂರಾಗಿ ವಿಂಗಡಣೆ ಆಗಿರ್ತಕ್ಕಂಥ ನಮ್ಮ ಭಾರತ ದೇಶವನ್ನು ಅಖಂಡ ಭಾರತ ದೇಶವನ್ನಾಗಿ ಮಾಡಬೇಕು, ಇದನ್ನು ಒಂದುಗೂಡಿಸ್ಬೇಕು ಅಂತ ಅವರು ಮನಸ್ಸಲ್ಲಿರ್ತದೆ. ಅದರಲ್ಲಿಯೂ ಈ ಅಸ್ಪೃಶ್ಯತೆ ಏನಿದೆ, ಜನರಿಗೆ ಈ ದೇಶದಲ್ಲಿ ಸ್ವತಂತ್ರವಾಗಿ ತಿರುಗಾಡುವ ಹಕ್ಕು, ಅವರ ಒಂದು ಭಾವನೆಗಳಿಗೆ, ಅವರ ಒಂದು ಧರ್ಮಾಧಾರಿತ ಚಟುವಟಿಕೆಗಳು ಅವರ ಒಂದು ಅನುಸಾರವಾಗಿ ನಡಿಬೇಕು ಅನ್ನುವಂತಹ ಒಂದು ಉದ್ದೇಶ ಇರ್ತದೆ. ಅದೇ ರೀತಿಯಾಗಿ ಅವರು ಸಂವಿಧಾನ ರಚಿಸುವಾಗ ಏನು ಇವ್ರಿಗೆ ಹೆಣ್ಮಕ್ಳಿಗೆ ರೈಟ್ ಟು ಎಜುಕೇಷನ್ ಆಗಿರ್ಬೋದು, ಅವ್ರಿಗೆ ಎಜುಕೇಷನ್ ಕೊಡಬೇಕು, ಮತ್ತು ಸಮಾಜದಲ್ಲಿ ಅವರನ್ನು ಮೇಲೆ ತರಬೇಕಂತ ಉದ್ದೇಶದಿಂದ ಸಂವಿಧಾನದಲ್ಲಿ ಈ ಎಲ್ಲ ವಿಷಯಗಳನ್ನು ಅಳವಡಿಸಿ ಇವತ್ತು ಹೆಂಗಸರು ಅಧ್ಯಕ್ಷರಾಗಿದ್ದಾರೆ ಅಂತಂದರೆ, ಮೆಂಬರ್ಸ್ ಆಗಿದ್ದಾರೆ ಅಂತಂದರೆ ಅವ್ರು ಮಾಡಿರ್ತಕ್ಕಂಥ ಪುಣ್ಯನೇ ಅದು. ಇಲ್ಲ ಅಂತಂದರೆ ಕೆಲವರು ವಿರೋಧ ಕೂಡ ವ್ಯಕ್ತಪಡಿಸಿದ್ದಾರೆ. ಏನು ಸಂವಿಧಾನದಲ್ಲಿ ಏನು ಹೆಂಗಸರು ಈ ಥರನೇ ಇರಬೇಕು ಅದ ಅಂತ ಹೇಳಿರೋರು ಇದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಒಪ್ಪಲಿಲ್ಲ. ಕರಡು ಸಮಿತಿ ಅಧ್ಯಕ್ಷರಾಗಿರುವಾಗ ಅವರು ಅದು ಏನೇ ಕಮಿಟಿಯಲ್ಲಿ ಏನು ಬರ್ತದೋ, ಕರಡು ಏನು ಬರ್ತದೋ ಅದಕ್ಕೆಲ್ಲ ಅವರು ಅಧ್ಯಕ್ಷರಾಗಿರ್ತಾರೆ. ಅದಕ್ಕೆ ನಿಂತಾರೆ, ಸೋಲ್ತಾರೆ. ಮತ್ತು ಅವರು ಹೇಗೆ ಸೋಲ್ತಾರೆ ಅಂತಂದರೆ ಅವರಲ್ಲಿರ್ತಕ್ಕಂತಹ ಒಂದು ಜನಾಂಗ ಅವರೇ ಅವ್ರಿಗೆ ಮೋಸ ಮಾಡ್ತಾರೆ. ಏನು ಇವಾಗ ಅವ್ರಿಗೆ ಏನು ಇಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಿರೋಧವಾಗಿ ಆಯ್ಕೆ ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಅದು ಏನು ಕುತಂತ್ರದಿಂದ ಇವಾಗ ಅವರು ಎಲೆಕ್ಷನಲ್ಲಿ ಸೋತಿರ್ತಾರೆ, ಆ ಮನಸ್ಸು ನೋವಿನಿಂದನೇ ಅವರು ಸತ್ತೋಗ್ತಾರೆ.
ಸತ್ತೋಗಿ ಇನ್ನೊಂದು 10 ವರ್ಷ ಅವರು ಬದುಕಿದ್ರೆ ಈ ದೇಶ ಇನ್ನೊಂದು ಥರ ಹೋಗ್ತಾ ಇತ್ತು. ದುರ್ದೈವ ಏನು ಅಂತಂದರೆ ಈ ದೇಶದಲ್ಲಿರ್ತಕ್ಕಂಥ ರಾಜಕೀಯ ಕುತಂತ್ರಗಳಿಂದ ಅವ್ರು ಸೋತಿರ್ತಾರೆ. ಮತ್ತು ಅವರು ಹೇಳಿದರು, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯುವುದಿಲ್ಲ ಅಂತ ಹೇಳ್ಬಿಟ್ಟು ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ 1956ರಲ್ಲಿ ಅವರು ತೀರ್ಕೊತಾರೆ. ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.